ಹತ್ತು ವರ್ಷ ಆಯಿತು ಮದುವೆಯಾಗಿ, ಎರಡು ಹೆಣ್ಮಕ್ಳವ್ರೆ. ಎರಡು ಹೆಣ್ಮಕ್ಳು ಇರೋದ್ರಿಂದ ನನಗೆ ತುಂಬ ಕಿರುಕುಳ ಕೊಡ್ತವ್ರೆ, ಗಂಡು ಮಕ್ಳು ಆಗಲಿಲ್ವಲ್ಲ ಅಂತ. ಆಮೇಲೆ ನಾನು ಹೊಲ್ದತ್ರ ಜಮೀನ್ ಹತ್ರ ಹೋಗಿದ್ದು ಬಂದವಳನ್ನ ಕೈ ಗಮನ ತೊಳಿದನೆಯ ಒಡವೆ ಕೊಡು ಅಂತ ಎಲ್ಲ ಅವರೇ ಔಸಿ ಇಟ್ಕೊಬಿಟ್ಟು ಒಡವೆ ಕೊಡು ಅಂತ ಇಟ್ಕೊಂಡು ಬಾಗಿಲು ಹಚ್ಕೊಂಡು ನನ್ನ ಕಬ್ಬಣ ಸರಳು ತಗೊಂಡು ಹೊಡೆದು ಪೆಟ್ರೋಲ್ ಹಾಕಿ ಬೆಂಕಿ ಹಚ್ಚಕ್ಕೆ ಬಂದರು. ನನ್ನ ಬೆಂಕಿ ಹಚ್ಚಕ್ಕೆ ಬಂದ್ಬಿಟ್ಟು ನೀನೇ ಬೆಂಕಿ ಹಚ್ಕೊ ಬೆಂಕಿ ಹಚ್ಕೊ ನಾನು ವೀಡಿಯೋ ಮಾಡ್ತೀನಿ, ನಿಮ್ಮ ಮನೆಯವ್ರಿಗೆ ಅದನ್ನ ಕಳಿಸ್ತೀನಿ, ನೀನೇ ಹಚ್ಕೋತಾಳೆ ಅಂತ ಅಂತ ಅಂದ್ಬಿಟ್ಟು ಇದು ಮಾಡಿದ್ರು, ಕಳ್ಸು ಇದು ಮಾಡಿದ್ರು, ನನಗೆ ಹೊಡೆದ್ರು. ಆಮೇಲಿಂದ ಕಬ್ಬಣ ನನ್ಗೆ ಬೇಡ ಬೇಡ ಅಂತ ಕಿರ್ಚ್ಕೊಂಡೆ. ಕಿರ್ಚ್ಕೊಂಡು ತಲೆ ಸುತ್ತ ಬಂದು ಬಿದ್ದೋಗಿತ್ತು ನನಗೆ, ಬಿದ್ದೋಗಿದ್ದೆ ನಾನು. ಆಮೇಲೆ ನಮ್ಮ ಮನೆಯವ್ರಿಗೆಲ್ಲ ಫೋನ್ ಮಾಡಿ ಬಿದ್ದೋಗೋಳೆ ತಲೆ ಸುತ್ತಿ ಅಂತ ಅವನೇ ಫೋನ್ ಮಾಡಿ ನಿಮ್ಮ ಮಗಳು ಅವರು ನಮ್ಮ ಯಜಮಾನ್ರು ಹೇಳಿದ್ದು, ಬಸವರಾಜ್ ಅವರು.
ಯಾರು ಹೇಳಿದಾಗದ? ಏನು ಹೆಸರೇನು ಅವ್ರದ್ದು?
ನಮ್ಮ ಅಜ್ಜಿಗೆ ಫೋನ್ ಮಾಡಿದ್ರು. ನಮ್ಮ ಅಜ್ಜಿ ನಿಮ್ಮ ಮಗಳು ಸಾಯ್ತಾವಳಂತೆ, ಬಂದು ಬಂದು ಹೆಣ ತಗೊಂಡೋಗಿ ಅಂತ ಫೋನ್ ಮಾಡ್ದಂಗೆ. ನಮ್ಮಲ್ಲಿ ನಮ್ಮ ತಮ್ಮಂಗೆ ನಮ್ಮ ಅಜ್ಜಿ ಹೋಗಿ ಬಡ್ಕೊಂಡು ಬಡ್ಕೊಂಡು ಹೇಳಿ ಆಮೇಲೆ ನಮ್ಮ ಅಜ್ಜ ನನ್ನ ತಮ್ಮ ಬಂದ. ನನ್ನ ತಮ್ಮ ಬರೋಷ್ಟರಲ್ಲಿ ನಾನು ತಲೆ ಸುತ್ತ ಬಂದು ಬಿದ್ದೋಗಿದೆ. ತಲೆ ಸುತ್ತ ಬಂದು ಬಿದ್ದೋದ್ಮೇಲೆ ನಿಮ್ಮ ಅಕ್ಕನ ಕರ್ಕೊಂಡು ಹೋಗು ನೀನು, ಇಲ್ಲಾಂದ್ರೆ ನಿಮ್ಮ ಅಕ್ಕನ ನಾನು ಸಾಯಿಸ್ತೀನಿ ಅಂತ ನನ್ನ ತಮ್ಮನಿಗೂ ಹಲ್ಲೆ ಮಾಡಿ ನನ್ನ ತಮ್ಮನಿಗೂ ಹೊಡೆದು ಕಳಿಸಿರೋದು. ಆಮೇಲೆ ನನಗೆ ಎರಡು ಹೆಣ್ಮಕ್ಳು ಇರೋದ್ರಿಂದ ಅವನು ತುಂಬ ನನಗೆ ಕಿರುಕುಳ ಕೊಡೋದು. ಹೆಣ್ಮಕ್ಳವೇ, ನೀನು ಹೋಗಿ ಸಾಯಿ, ನಿನ್ನ ಮುಖ ನಾನು ನೋಡೋಕ್ಕಾಗೋದಿಲ್ಲ, ಹೋಗಿ ಸಾಯೋಗು, ನಾನೇ ಸಾಯಿಸ್ತೀನಿ, ನೀನು ಸಾಯಿಲ್ಲ ಅಂತಂದರೆ ನಾನೇ ಸಾಯಿಸ್ತೀನಿ, ನಾನು ಇನ್ನೊಂದು ಮದುವೆ ಆಗಬೇಕು, ಹೋಗಿ ಸಾಯೋಗು ನೀನು ಅಂತ ನನಗೆ ಇದು ಮಾಡ್ತೀನಿ. ನಿಮ್ಮ ಅಪ್ಪನ ಮನೆ ಹೋಗಿ ವರದಕ್ಷಿಣೆ ಇಸ್ಕೊಬಾ. ನಮ್ಮ ಅಪ್ಪನ ಮನೆ ಯಾವಾಗಲೂ ನನಗೆ ವರದಕ್ಷಿಣೆ ಎಲ್ಲ ಪೂರ್ತಿ ಕ್ಲಿಯರ್ ಮಾಡಿದರು. ಈಗಲೂ ಹೋಗಿ ವರದಕ್ಷಿಣೆ ಇಸ್ಕೊಬಾ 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 ಅಂತ ಕಿರುಕುಳ ಕೊಡ್ತಾನೆ. ಅವ್ರು ಅಷ್ಟು ಮಾಡಿಸ್ಕೊಂಡವ್ರು, ಇವ್ರು ಇಷ್ಟು ಮಾಡಿಸ್ಕೊಂಡವ್ರೆ, ನೀನು ಹೋಗಿ ಇಸ್ಕೊಬಾ ಇಸ್ಕೊಬಾ ಅಂತ ತುಂಬ ಕಿರುಕುಳ ಸರ್ ನನಗೆ. ನನ್ನ ಮಕ್ಳಿಗೂ ತುಂಬ ಕಿರುಕುಳ ಸರ್. ನನ್ನ ಮಕ್ಕಳು ನನ್ನ ಜೊತೆ ಮಾತಾಡೋಕೆ ಬಿಡೋದಿಲ್ಲ. ನನ್ನ ಮಕ್ಕಳು ತಬ್ಲಿ ಮಾಡಿ ತಬ್ಲಿ ಮಾಡ್ಬಿಡ ನನ್ನ ಮಕ್ಕಳು. ನಾನು ನನ್ನ ನಿನ್ನ ಕಾಲಿಗೆ ಬೀಳ್ತೀನಿ, ಹೊಡಿಬೇಡ ಹೊಡಿಬೇಡ ಅಂದ್ರು ಮಂಚದ ಮೇಲೆ ಕೆಳಕ್ಕೆ ಎಳ್ದು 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 ಬಿಟ್ಟು ನನ್ನ ದಡಾರಂತ ತಲೆ ಎಲ್ಲ ಹೊಡೆದೋಗಂಗೆ ಹೊಡೆದ. ಆಮೇಲೆ ಮೆಟ್ರ ಹಿಡ್ಕೊಂಡು ಮೆಟ್ರನ್ನು ಬಿಡ್ತಿದ್ದಿಲ್ಲ. ನೀನು ಸಾಯಿಸ್ತೀನಿ ಇವತ್ತು ಸಾಯಿಸ್ತೀನಿ ನೀನು, ನಾನೇ ಸಾಯಿ, ನೀನೇ ಸಾಯಿ ಅಂದ್ರೆ ನೀನು ಸಾಯೋದಿಲ್ವಲ್ಲ, ನಾನೇ ಸಾಯಿಸ್ತೀನಿ ಸಾಯಿಸ್ತೀನಿ ಅಂತ ನಿನ್ನ ಕಾಲಿಗೆ ಬೀಳ್ತೀನಿ, ನನ್ನ ಮಕ್ಕಳನ್ನ ತಬ್ಲಿ ಮಾಡ್ಬೇಡ, ನನ್ನ ಮಕ್ಕಳು ಬರೋ ಗಂಟನಾರು ನನ್ನ ಸುಮ್ಮನಿರಿಸು ಅಂದ್ರು ಕೇಳಲಿಲ್ಲ ಸರ್. ನನ್ನ ಮಕ್ ನಿನ್ನ ಮಕ್ಕಳನ್ನ ನಿನ್ನ ಜೊತೆಗೆ ಕಳಿಸ್ತೀನಿ, ನಿನ್ನ ಮಕ್ಕಳನ್ನ ಅಂದ್ಬಿಟ್ಟು ನನ್ನ ಫಸ್ಟ್ ಸಾಯಿಸ್ಬಿಟ್ಟು ಆಮೇಲೆ ನಿನ್ನ ಮಕ್ಕಳನ್ನ ಕಳಿಸ್ತೀನಿ ನಿನ್ನ ಜೊತೆನೆಯ, ನಾನು ಇನ್ನೊಂದು ಮದುವೆ ಆಗಬೇಕು ಅಂತ ತುಂಬ ಕಿರ್ಕೊಳಿಸ್ತಾರೆ ಸರ್. ಇದು ಇದೇ ಫಸ್ಟು ಅಂತಲ್ಲ, ಇದು ಅವಾಗ್ಲಿಂದ ನಡೀತಿತ್ತು ಸರ್.
ಇದು ಮಾನವೀಯ ಸಂದೇಶದ ಜನವಾಹಿನಿ.